ಆಗಿ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪರಿವರ್ತನೆ ಹೆಜ್ಜೆ ಅಂತಂತೇಳಿ ನಮಗೆ ಮೂರು ದಿನದ ತರಬೇತಿಯನ್ನು ಕೊಟ್ಟರು. ಇದು ಭಾಳ ಸಂತೋಷವಾದಂಥ ವಿಚಾರ. ಯಾಕಂದ್ರೆ ಇಲ್ಲಿಗೆ ಹತ್ತು ನಮ್ಮ ಬೂದಗುಂಪ ಪಂಚಾಯತಿಗೆ ಬಂದು ಹತ್ತು ವರ್ಷ ಆಯಿತು ಸಂಜೀವಿನಿದ್ದು. ಆದರೆ ಇಲ್ಲಿವರೆಗೂ ಯಾವುದೇ ಅಧ್ಯಕ್ಷರಿಗೂ ತರಬೇತಿಗಳು ಸಿಕ್ಕಿದ್ದಿಲ್ಲ. ಆದರೆ ಇವತ್ತು ನಾವೀಗ ಏನಿಲ್ಲ ಅಧ್ಯಕ್ಷರುಗಳು ಮೂರು ತಾಲೂಕಿನವ್ರು ಇದ್ರಲ್ಲ, ನಾವೇ ಭಾಳ ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ತರಬೇತಿ ಸಿಕ್ಕಿದೆ ಇಲ್ಲಿ. ಮೂರು ದಿನಗಳ ತ- ಕಾಲ ತರಬೇತಿಯನ್ನು ಬಸವರಾಜ್ ಸರು, ಶೋಭಾ ಸರು, ಹಂಗೆ ನಮ್ಮ ಜ ಇವರು ವೆಂಕಟ್ರಾವ್ ವೆಂಕಪ್ಪ ಸರು, ಬಸವರಾಜ್ ಸರು ಭಾಳ ಚೆನ್ನಾಗಿ ಮಾಡಿದ್ವಿ. ಈಗ ಈಗ ಮೂರು ದಿವಸ ನಾವು ಹೇಗಿದ್ವಿ ಅಂದರೆ ಒಂದೇ ಕುಟುಂಬದವರಾಗಿದ್ವಿ. ಇವತ್ತೆಲ್ಲರೂ ಬೇರೆ ಬೇರೆ ಹೋಗ್ತಾ ಇದ್ದೀವಿ. ಆದರೆ ದುಃಖದ ವಿಷಯ ಈಗ ಹೆಂಗಾಗೈತೆ ಅಂದ್ರೆ ಒಂದು ಕುಟುಂಬ ಬಿಟ್ಟು ಹೊಂಟೀವಿ ಅನ್ನೋ ಒಂದು ಫೀಲಿಂಗ್ ನನಗೆ ಬರ್ತಾ ಇದೆ. ಹಾಗೆ ಈ ಮೂರು ದಿನದಲ್ಲಿ ನಾವು ಕಲ್ತಿದ್ದು ಏನಪ್ಪ ಅಂತಂದರೆ ಅಧ್ಯಕ್ಷರು ಹೇಗಿರಬೇಕು, ಅಧ್ಯಕ್ಷರ ನಡವಳಿಕೆಗಳೇನು, ಅಧ್ಯಕ್ಷರ ಪಾತ್ರಗಳೇನು, ಆಮೇಲೆ ನಮಗೆ ಸಮಿತಿಗಳು ಗೊತ್ತಿರಲ್ಲ, ಉಪ ಸಮಿತಿಗಳು. ನಮ್ಮ ಪಂಚಾಯತಿಯವರೇ ಕೇಳಿದರೆ ಐದು ಅಂತ ಹೇಳ್ತಿದ್ರು. ಆದರೆ ಇಲ್ಲಿ ಬಂದಮೇಲೆ ನಮಗೆ ಏಳು ಸಮಿತಿಗಳದಾವಂತ ಗೊತ್ತಾಯ್ತು. ಆಮೇಲೆ ಮೂರು ದಿನದಲ್ಲಿ ನಾವು ಕಲ್ತಿದ್ದು ಲಿಂಗತ್ವದ ಬಗ್ಗೆ ಕಲಿಸಿದ್ರು. ಆಮೇಲೆ ಅಧ್ಯಕ್ಷರ ಪಾತ್ರ ಬಹುಮುಖ್ಯವಾಗಿ ಏನಿರುತ್ತೆ, ಖಜಾನ್ಸಿ ಅವ್ರದ್ದು ಏನಿರುತ್ತೆ, ಕಾರ್ಯದರ್ಶಿ ಅವ್ರ ಬ ಪಾತ್ರಗಳು ಏನು, ಭಾಳ ಕಲ್ತಿದ್ವಿ. ಅದು ಹೇಗೆ ಕಲ್ತ್ವಿ ನಾವು, ಆಟ ಪಾಠ ಊಟದ ಜೊತೆಗೆ ಎಲ್ಲ ಕಲ್ತ್ವಿ. ಈಗ ಹೆಂಗಂದ್ರೆ ಒಂದನೇ ಕ್ಲಾಸ್ ಹುಡುಗ್ರನ್ನ ಹೆಂಗೆ ಎಲ್ ಕೆ ಜಿಲಿಂದ ಕಲಿಸ್ತಾರೆ, ಅವ್ರನ್ನ ಕಾಲೇಜ್ ಮಟ್ಟಕ್ಕೆ ತರ್ತಾರೆ, ಅಲ್ಲಿ ಆ ರೀತಿ ನಮಗೆ ಇಲ್ಲಿ ಇದು ಇದು ತರಬೇತಿ ಸಿಕ್ತು. ಇದು ಭಾಳ ಖುಷಿಯಾದ ವಿಚಾರ. ನಾವು ಇವತ್ತಿಲ್ಲಿ ಒಂದು ಎಲ್ಲರೂ ಬಂದ ಅಧ್ಯಕ್ಷರಲ್ಲಿ ನನ್ನ ಮನವಿ ಇಷ್ಟೇ, ಒಂದು ನಾವು ಇವತ್ತು ಎಲ್ಲರೂ ಪ್ರಮಾಣ ಮಾಡೋಣ, ಹಿಂದಿನ ಅಧ್ಯಕ್ಷರದ್ದು ಏನೂ ಬೇಡ ನಮಗೆ. ಹಿಂದೆ ನೀವು ಐದು ವರ್ಷ ಅಧ್ಯಕ್ಷರು ಇರ್ಬೋದು, ಹತ್ತು ವರ್ಷದ ಅಧ್ಯಕ್ಷರು ಇರ್ಬೋದು, ಅದು ಸಂಬಂಧ ಅಲ್ಲ. ಇವತ್ತು ಹೋಗ್ತೀವಲ್ಲ, ನಾಳಿಂದ ನಾವು ಅದ ಹೊಸ ಅಧ್ಯಕ್ಷರು. ಯಾಕಂದರೆ ಇದು ಜನವರಿ, ಇದು ಎರಡು ಸಾವಿರದ ಇಪ್ಪತ್ತೈದು, ಇವತ್ತಲಿಂದ ಹೊಸ ಅಧ್ಯಕ್ಷರು ನಾವು. ಇವತ್ತಲಿಂದನೇ ನಮ್ಮ ಪಂಚಾಯಿತಿಯಲ್ಲಿ ಸಂಜೀವಿನಿದು ಬ ಸಂಘ ಬಂದಿದೆ ಅಂತಂದು ಅನ್ಕೋಬೇಕು, ನಾವು ಸಂಸ್ಥೆ ಬಂದಿದೆ ಅಂತ ಅನ್ಕೋಬೇಕು. ಅಂದ್ಕೊಂಡು ಎಲ್ಲರೂ ಪ್ರಮಾಣ ಮಾಡಿ ಇವತ್ತಿನಿಂದ ಈ ಮೂರು ದಿನ ತರಬೇತಿಗಳು, ಈಗ ನೋಡ್ರಿ ಅವ್ರಿಗೆ ಇದು ಒಂದು ತರಬೇತಿ ಮಾಡ್ಬೇಕಾದ್ರೆ ನಮಗೆ ಬರೇ ಮೂರು ದಿನ ಬಿಟ್ಟು ಬರೋಕೆ ಕಷ್ಟ ಆಗಿರ್ತೈತಿ. ಸರ್ ಎಲ್ಲ ನಾಲ್ಕೈದು ಬ್ಯಾಚ್ಗಳು ಮಾಡ್ಯಾರ, ಅವ್ರಿಗೆ ನಮ್ಮದೇ ಆದ ಕುಟು ಅವ್ರದ್ದೇ ಆದ ಒಂದು ಕುಟುಂಬ ಇರುತ್ತೆ, ನಮ್ಗಿಂತ ಅವ್ರಿಗೆ ಹೆಚ್ಚು ಜವಾಬ್ದಾರಿಗಳು ಇರ್ತವೆ. ಆದ್ರೆ ಅವನ್ನೆಲ್ಲ ಬಿಟ್ಟು ಹೆಣ್ಮಕ್ಳಿಗೆ ಎಲ್ಲದು ಸರಿಯಾದ ಸವಲತ್ತುಗಳು ದೊರಕಲಿ ಅಂತೇಳಿ ನಾವು ಎಲ್ಲಿವರೆಗೂ ಇಲ್ಲಿ ಅದೀವಿ ಅಲ್ಲಿವರೆಗೆ ಸರ್ಸ್ ಎಲ್ಲ ನಮ್ಮ ಹತ್ರ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತೆಲ್ಲರೂ ಒಂದು ಪ್ರಮಾಣ ಮಾಡಬೇಕು. ಏನಂದ್ರೆ ನಾಳೆ ನಾವು ಹೋದ ತಕ್ಷಣ ಎಲ್ಲರೂ ನಮ್ಮ ನಮ್ಮ ಪಂಚಾಯತಿ ಮಟ್ಟದಾಗ ಅವ್ರು ಸರ್ ಏನು ಹೇಳ್ಕೊಟ್ರೆ ಈ ಮೂರು ದಿನ ತರಬೇತಿಯಾಗ ಅಧ್ಯಕ್ಷರ ಪಾತ್ರ ಅದು ನಾವು ಹೆಂಗೆ ನಿರ್ವಹಣೆ ಮಾಡಿದ್ರೆ ನಮ್ಮ ಮ- ಮ- ಇದು ಒಕ್ಕೂಟ ಮುಂದೆ ಬರುತ್ತಂತ ಅದನ್ನೆಲ್ಲ ಮಾಡಲೇಬೇಕು ಅನ್ನೋದು ನನ್ನದೊಂದು ಅಭಿಪ್ರಾಯ. ನಾನಂತೂ ಪ್ರಮಾಣ ಮಾಡಿ ಹೋಗ್ತಾ ಇದ್ದೀನಿ. ನಾನು ಈಗ ಆಗಿ ಹದಿನೈದು ದಿವಸ ಒಂದು ತಿಂಗಳು.